ಏನು ಮಾಡೋಕ್ಕಾಗತ್ತೆ, ವಿಧಿ ಮುಂದೆ ಯಾರ್ದು ಏನೂ ನಡೆಯೋದಿಲ್ಲ. ಆದರೆ ದುಃಖದ ಸಂಗತಿ, ಒಂದು ಕನ್ನಡದ ಸಾಂಸ್ಕೃತಿಕ ಲೋಕದಲ್ಲಿ ಒಬ್ಬ ನಿಜವಾದ ಕನ್ನಡತಿಯನ್ನು ನಾವು ಕಳ್ಕೊಂಡಿದ್ದೀವಿ ಇವತ್ತು. ಅವರಂಥ ನಿರೂಪಕಿ ಮತ್ತೊಬ್ಬರು ಇಲ್ಲ ಅಂತ ನಾನು ಖಂಡಿತ ಹೇಳ್ತೀನಿ. ಯಾವುದೇ ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರಬಹುದು, Aparna ಅವರ ನಿರೂಪಣೆ ಇದ್ದರೆ ಆ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಮೆರುಗು ಬರ್ತಾ ಇತ್ತು. ಯಾಕೆ ಅಂದರೆ ಅವರ ಬಾಯಲ್ಲಿ ಕನ್ನಡ ಧ್ವನಿ, ಕನ್ನಡದ ಸ್ಪಷ್ಟತೆ, ಕನ್ನಡದ ಶಬ್ದಗಳು ಅದು ಎಲ್ರಿಗೂ ಬರ್ತಾ ಇರಲಿಲ್ಲ. ಎಷ್ಟೋ ಜನ ಪಂಡಿತರು ಕೂಡ ಅಷ್ಟು ಶಬ್ದಗಳನ್ನು ಹುಡುಕಿ ಆ ಸಂದರ್ಭಕ್ಕೆ ಜೋಡಿಸ್ತಾ ಇರಲಿಲ್ಲ. ಅಂಥ ಒಂದು ಮಹಾನ್ ಶಕ್ತಿ Aparna ಅವ್ರಿಗಿತ್ತು. ಅಂಥ ಒಬ್ಬ ಕನ್ನಡತಿ, ಕನ್ನಡ ನಾಡಿನ ಒಡತಿ ಅಂದರೂ ತಪ್ಪಾಗಲ್ಲ. ಕನ್ನಡದ ಭಾಷೆಗೆ ಭುವನೇಶ್ವರಿ ಅವ್ರನ್ನ ತಬ್ಕೊಂಡಿದ್ರು. ಇವತ್ತು ತಬ್ಕೊಂಡು ಆಕೆನ ಕರ್ಕೊಂಡು ಹೋಗಿದ್ದಾರೆ. ಆಕೆಗೆ ಸದ್ಗತಿ ಸಿಕ್ಕಲಿ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವ್ರ ಕುಟುಂಬದವ್ರಿಗೆ ಈ ದುಃಖನ ಭರಿಸುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಜೀವ ಇಲ್ಲ ನಮ್ಮ ಜೊತೆಗೆ ಇವತ್ತು. Aparna ಅನ್ನೋ ಕನ್ನಡತಿ ಜೀವ ನಮ್ಮ ಜೊತೆಗಿಲ್ಲ. ತುಂಬ ಆಘಾತಕಾರಿಯಾದ ವಿಷಯ ಏನಂದರೆ Cancer ಆಗಿತ್ತು ಅನ್ನೋದನ್ನು ನಮಗೆ ಅದು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ ಮತ್ತು ಎಲ್ಲೋ ಕೇಳಿದ್ವಿ. ಆದರೆ ನಮ್ಮ ಚಿತ್ರರಂಗದಲ್ಲಿ ಈ ಥರದ ಒಂದು ಒಳ್ಳೆ ಮನಸ್ಸಿನ ಹುಡುಗಿಗೆ ಈ ಥರ ಆಯ್ತಲ್ಲ ಅನ್ನೋ ನೋವು ನನಗಿದೆ. ಯಾಕಂದ್ರೆ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಅವಳು Cancer ಇತ್ತು ಅಂತ ಗೊತ್ತಿಲ್ಲ, ಅವಳು ಸತ್ ನಂತರನೇ ಗೊತ್ತಿರೋದು. ಆದರೆ ಆ ನೋವಿನ ಜೊತೆಗೆ ಆ Cancer ಇದ್ದರೂ ಕೂಡ ನಗುನಗ್ತಾ ಅವಳು ಕೆಲಸ ಮಾಡ್ತಾ ಇದ್ಲಲ್ಲ, ಅದು ದೊಡ್ಡದು. ಯಾರು ಎಲ್ಲ ಹೇಳ್ಕೊತಾರೆ ಇವತ್ತು ಎಲ್ಲವನ್ನೂ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವನ್ನೂ ನಾವು ಹೇಳ್ಕೊತಾ ಇದ್ದೀವಿ. ಏನನ್ನು ಹೇಳ್ಕೊಳ್ದೆ ಅವಳು ಜೀವನ ಮಾಡಿದಾಳಲ್ಲ, ಅದು something we should all learn, ಕಲ್ತ್ಕೋಬೇಕು. ಏನೇ ಆಗಲಿ ಒಂದು ಸಾವು ಸಾವೇ, ಅದು ತುಂಬಲಾರ್ದ ನಷ್ಟ. ಮತ್ತು ವಾಪಸ್ ಬರದೇ ಇರೋ ಯಾವುದೋ ಒಂದು ಪೆನ್ ಕಳೆದೋದ್ರೆ ಸಿಕ್ಕತ್ತೆ, ಒಂದು ಫೋನ್ ಕಳೆದೋದ್ರೆ ಸಿಕ್ಕತ್ತೆ, ಆದರೆ ಜೀವ ಕಳೆದೋದ್ರೆ ಸಿಗೋದಿಲ್ಲ.
ಹೌದು ಸರ್, ಅದ್ರ ಜೊತೆಗೆ ಅವರು ಅದ್ಭುತವಾದಂಥ ಕಲಾವಿದೆ ಕೂಡ, ಅಪ್ಪಟ ಕನ್ನಡತಿ ಕೂಡ.
ಹ್ಞೂ
ಹಾಗೆ ಅವರ ಧ್ವನಿ, ಅವರ ಸ್ವಚ್ಛಂದವಾದ ಕನ್ನಡ, ಅವರ ಜರ್ನಿ ಬಗ್ಗೆ ಎಷ್ಟು ಖುಷಿ ಆಗ್ತಿದೆ?
ಅದೇ ಖುಷಿ ಅನ್ನೋದಕ್ಕಿಂತ ನಾನು ಅಭಿಮಾನಿಯಾಗಿದ್ದೆ. ಆಕೆ ಅಭಿಮಾನಿ.
ಗೌರವ.
ಇವತ್ತು ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಖುಷಿ ಒಂದು ಕಡೆ ಇರುತ್ತೆ, ನಾವು ಒಬ್ಬರು ಅಭಿಮಾನಿ ಆಗೋದಿದೆಯಲ್ಲ ಅದು ಭಾಳ ದೊಡ್ಡ ವಿಷಯ.
ಹೌದು.
ವಯಸ್ಸಲ್ಲಿ ಚಿಕ್ಕವಳಾದರೂ ಕೂಡ ಅವಳಲ್ಲಿ ಇದ್ದಂಥ ಅನೇಕ ಇದು ಗುಣಗಳನ್ನ ನಾವೆಲ್ಲ ಅಳವಡಿಸ್ಕೋಬೇಕಾಗತ್ತೆ ನಾವು. ಯಾಕೆಂದರೆ ಒಂದು ಅಂದರೆ ಸರಳತೆ, ಒಂದು ಅವಳಲ್ಲಿ ತುಂಬ ಸರಳತೆ ಇತ್ತು. ಯಾವಾಗ ಎಲ್ಲಿ ಸಿಕ್ಕಿದ್ರೂ ಒಂದು ಹಮ್ಮಿರಲಿಲ್ಲ. ಅವಳೊಂದು ನಿರೂಪಕಿನ ಒಂದು ಇದರಲ್ಲಿ ಎಷ್ಟು ಚೆನ್ನಾಗಿ ಮಾತಾಡೋಳು ಕನ್ನಡ. ಮತ್ತು ಬೀಯಿಂಗ್ ಎನ್ ಆರ್ಟಿಸ್ಟ್, ಅದ್ಭುತವಾದ ನಟಿಯವಳು. ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ಒಳ್ಳೆಯ ಇದು. ಮದುವೆ ಆಗಿದ್ದು ಕೂಡ ಸರಳತೆಯೇ ಆಗಿದ್ದು, ತುಂಬ ಸಿಂಪಲ್ ಮದುವೆ ಆಗಿದ್ದು ಅವಳದು. ಒಂದು ಇಪ್ಪತ್ತು ಜನನೇ ಇದ್ದಿದ್ದು. ಸೊ ಇದೆಲ್ಲ ನೋಡ್ತಾ ಇದ್ದಾಗ ನಮಗೆ ಮಾದರಿ ಆಗ್ಬಿಡ್ತಾಳೆ ಅವಳು.
ಸೊ ಹಾಗಾಗಿ ಏನು ಮಾಡೋದಿಲ್ಲ, ಹೋದ ಜೀವ ಮತ್ತೆ ಬರೋದಿಲ್ಲ. ನಾವೆಲ್ಲ ಅನುಸರಿಸಬೇಕಾಗಿರೋದಂದರೆ ಅವಳು ಮಾಡಿದಂಥ ಕೆಲಸವನ್ನು ಮನಸ್ಸಲ್ಲಿ ಇಟ್ಕೊಂಡು ಅವಳು ಆಡ್ತಾ ಇದ್ದ ಭಾಷೆ ಐತಲ್ಲ, ಅದನ್ನು ನಾವು ಮತ್ತೆ ಮತ್ತೆ ಮನನ ಮಾಡ್ಕೋಬೇಕು ಅಂತ ಹೇಳ್ತೀನಿ ಅಷ್ಟೇ. Thank you.
Thank you sir.